ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ವಿಚಿತ್ರವಾದ ಅಸಹ್ಯಕರ ಆಹಾರ ಮತ್ತು ಮಾಂಸದ ಬಗ್ಗೆ ಮಾತನಾಡುವಾಗ ನಮಗೆ ಮೊದಲಿಗೆ ನೆನಪಿಗೆ ಬರೋದು ಚೀನಾ. ಯಾಕಂದರೆ ಚೀನಾದವರು ತಿನ್ನೋ ಅಸಹ್ಯಕರ ತಿಂಡಿಯನ್ನು ಜಗತ್ತಿನ ಯಾವೊಂದು ದೇಶ ಕೂಡ ತಿನ್ನೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟೊಂದು ಅಸಹ್ಯಕರ ಆಹಾರ ಪದ್ಧತಿಯನ್ನು ಚೀನಾದವರು ಹೊಂದಿರ್ತಾರೆ. ಇವರು ಚಿಕ್ಕ ಚಿಕ್ಕ ಜಿರಳೆ ಮತ್ತು ಕೀಟಗಳಿಂದ ಹಿಡಿದು ದೊಡ್ಡ ದೊಡ್ಡ ನಾಯಿ ಮತ್ತು ಹಂದಿಗಳಂಥ ಜೀವಿಗಳನ್ನು ಕೂಡ ತಿಂತಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಚೀನಾದವರು ತಿನ್ನೋ ಕೆಲವು ಅಸಹ್ಯಕರ ತಿಂಡಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ನಂಬರ್ 1, ಬಾಲಟ್ ಎಗ್. ಈ ಡಿಶನ್ನು ಇವರು ಮೊಟ್ಟೆಯಿಂದ ತಯಾರಿ ಮಾಡ್ತಾರೆ. ಸಾಮಾನ್ಯವಾಗಿ ಮೊಟ್ಟೆ ಅಂದರೆ ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಆದರೆ ನಾವು ತಿನ್ನೋ ಮೊಟ್ಟೆಗೂ ಇವರು ತಿನ್ನೋ ಮೊಟ್ಟೆಗೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರು ಕೊಳೆತು ಹೋದ ಮೊಟ್ಟೆಯನ್ನು ತಿಂತಾರೆ ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್, ಅಸಲು ಇವರು ಹಸಿ ಮೊಟ್ಟೆಗಳನ್ನು 14ರಿಂದ 15 ದಿನ ಕಾವು ಕೊಟ್ಟು ಇನ್ನೊಂದು ಆ ಮೊಟ್ಟೆಯಲ್ಲಿರೋ ಮರಿ ಹೊರಗೆ ಬರೋದಕ್ಕೆ ಒಂದು ದಿನ ಇರಬೇಕಾದ್ರೆ ಅದನ್ನು ಬಾಯ್ಲ್ ಮಾಡಿಕೊಂಡು ತಿಂತಾರೆ. ಆದರೆ ನಮ್ಮ ಇಂಡಿಯನ್ಸ್ ಈ ರೀತಿ ಮೊಟ್ಟೆಯನ್ನು ತಿನ್ನೋದು ಇಂಪಾಸಿಬಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ರೀತಿ ಕೊಳೆತು ಹೋದ ಮೊಟ್ಟೆಯನ್ನು ತಿನ್ನೋದು ಬಿಡಿ, ಅದರ ವಾಸನೆಯಿಂದನೇ ಒಮ್ಮೆಟಾಗಿ ಮನುಷ್ಯ ಪ್ರಜ್ಞೆ ತಪ್ತಾನೆ. ಆದರೆ ಈ ಚೀನಿಯರು ಯಾವುದೇ ರೀತಿ ಅಸಹ್ಯ ಪಡದೆ ಅದನ್ನು ಎಂಜಾಯ್ ಮಾಡ್ತಾ ತಿಂತಾರೆ. ಇವರು ಹೇಳೋ ಪ್ರಕಾರ ಈ ರೀತಿ 90% ಬೆಳೆದ ಮರೆ ಮೊಟ್ಟೆ ಮೇಲೆ ಉಪ್ಪು ಮತ್ತು ವಿನೆಗರ್ ಹಾಕಿ ತಿನ್ನೋದ್ರಿಂದ ಸಾಮಾನ್ಯ ಮೊಟ್ಟೆಗಿಂತ ಈ ಮೊಟ್ಟೆಯಲ್ಲಿ ಪ್ರೋಟೀನ್ ಹೆಚ್ಚಾಗಿ ಸಿಗುತ್ತಂತೆ. Number 2, bats. 2020ರಲ್ಲಿ ಕೊರೋನಾ ವೈರಸ್ ಬಂದಾಗ ಚೀನಾದವರು ಬ್ಯಾಟ್ಸ್ ಅಂದರೆ ಬಾವುಲಿಗಳನ್ನು ತಿಂತಾರೆ ಅನ್ನೋ ಸುದ್ದಿ ಇಡೀ ಜಗತ್ತಿಗೆ ಪಸರಿಸಿತ್ತು. ಮತ್ತು ಇದು ನಿಜ ಕೂಡ ಹೌದು. ಚೀನಾದವರು ನೋಡಿದ್ರೆ ಭಯ ಹುಟ್ಟಿಸೋ ವಿಕೃತ ರೂಪದ ಬಾವುಲಿಗಳನ್ನು ಕೂಡ ಬೇಟೆಯಾಡಿ ಅವನ್ನ ನೀರಲ್ಲಿ ಚೆನ್ನಾಗಿ ಕುದಿಸಿ ಅನಂತರ ಅವುಗಳ ದೇಹವನ್ನು ಕಟ್ ಮಾಡಿ ಸೂಪ್ ಮಾಡಿಕೊಂಡು ಕುಡಿತಾರೆ. ಇವರ ಪ್ರಕಾರ ಬಾವುಲಿ ಸೂಪ್ ಕುಡಿಯೋದ್ರಿಂದ ಮನುಷ್ಯನಿಗೆ ಬರೋ ಬಹುತೇಕ ರೋಗಗಳು ವಾಸಿಯಾಗ್ತಾವಂತೆ. ಆದರೆ ಇದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಅನ್ನೋದು ಇದುವರೆಗೂ ಮಾತ್ರ ತಿಳಿದು ಬಂದಿಲ್ಲ. Number 3, deep fried spider. Friends, ನಮ್ಮಲ್ಲಿ ತುಂಬಾ ಜನರಿಗೆ ಸ್ಪೈಡರ್ ಅನ್ನ ಕಂಡ್ರೆ ಒಂದು ರೀತಿ ವಿಯರ್ಡ್ ಫೀಲಿಂಗ್ ಆಗುತ್ತೆ. ಆದರೆ ಚೀನಾದವರು ಮಾತ್ರ ಈ ಸ್ಪೈಡರ್ನ ಹಿಡಿದು ಫ್ರೈ ಮಾಡಿ ತಿಂತಾರೆ. ಇವರು ಕಾಡಿನಲ್ಲಿ ಸಿಗೋ ವಿಷವಿಲ್ಲದ ಬೃಹತ್ ಗಾತ್ರದ ಸ್ಪೈಡರ್ಗಳನ್ನು ಬಾಯ್ಲ್ ಮಾಡಿ ಅನಂತರ ಅವಕ್ಕೆ ಮಸಾಲೆ ಹಾಕೊಂಡು ತಿಂತಾರೆ. ಅಷ್ಟೇ ಅಲ್ಲದೆ ಇವರು ವಿಷ ಇರೋ ಸ್ಪೈಡರ್ಗಳನ್ನು ಕೂಡ ಬಿಡದೆ ತಿಂತಾರೆ. ಮೊದಲು ವಿಷ ಇರೋ ಸ್ಪೈಡರ್ ದೇಹದಲ್ಲಿರೋ ಎಲ್ಲ ವಿಷವನ್ನು ಸಂಪೂರ್ಣವಾಗಿ ತೆಗೆದು ಅನಂತರ ಒಣಗಿಸಿ ತಿಂತಾರೆ. ಇವರ ನಂಬಿಕೆ ಪ್ರಕಾರ ಸ್ಪೈಡರ್ಗಳಲ್ಲಿ ಯಥೇಚ್ಛವಾಗಿ ಪ್ರೋಟೀನ್ ಅಂಶ ಇರೋದ್ರಿಂದ ಇವನ್ನ ತಿಂದ ಮನುಷ್ಯನಿಗೆ ಸಿಕ್ಕಾಪಟ್ಟೆ ಪ್ರೋಟೀನ್ ಲಭಿಸುತ್ತಂತೆ. ಮತ್ತು ಇದು ನಿಜ ಕೂಡ ಹೌದು. ಕೇವಲ ಒಂದೇ ಒಂದು ಸ್ಪೈಡರ್ ಒಳಗೆ ಸುಮಾರು 10 ಗ್ರಾಮ್ಗಿಂತ ಹೆಚ್ಚಿನ ಪ್ರೋಟೀನ್ ಅಂಶ ಇರುತ್ತಂತೆ. ಅಷ್ಟೇ ಅಲ್ಲದೆ ಈ ಸ್ಪೈಡರ್ಗಳಲ್ಲಿ ಹೇರಳ ಪ್ರಮಾಣದಲ್ಲಿ ಜಿಂಕ್ ಮತ್ತು ಮಿನರಲ್ ಕೂಡ ಇರುತ್ತಂತೆ. ಹಾಗಂತ ಈ ಸ್ಪೈಡರ್ ಎಲ್ಲ ರೀತಿ ಹೆಲ್ತಿ ಫುಡ್ ಕೂಡ ಅಲ್ಲ. ಯಾಕಂದ್ರೆ ಈ ಸ್ಪೈಡರ್ ತಿನ್ನೋದ್ರಿಂದನೂ ಕೆಲ ಸೈಡ್ ಎಫೆಕ್ಟ್ಸ್ಗಳು ಇರ್ತವೆ. Number 4, century egg. Friends, ಈ ಮೊಟ್ಟೆಯನ್ನು ನೋಡ್ತಿದ್ರೆ ಇದೊಂದು ಯಾವುದೋ ಜೀವಿಯ ಮೊಟ್ಟೆ ಇರ್ಬೋದು, ಆದರೆ ಕೋಳಿ ಮೊಟ್ಟೆ ಅಂತೂ ಅಲ್ವೇ ಅಲ್ಲ ಅಂತ ಅನಿಸುತ್ತೆ ಅಲ್ವಾ? ಆದರೆ ನಿಮಗೆ ಗೊತ್ತಿರಲಿ ಫ್ರೆಂಡ್ಸ್, ಇದು ಕೂಡ ಒಂದು ಕೋಳಿ ಮೊಟ್ಟೆನೇ. ಆದರೆ ಮೊಟ್ಟೆಯನ್ನು ಬೇಕಂತ ಕಪ್ಪು ಬಣ್ಣಕ್ಕೆ ತಿರುಗಿಸಲಾಗುತ್ತೆ. ಮೊದಲು ಇವರು ಕೋಳಿ ಮೊಟ್ಟೆಗೆ ಉಪ್ಪು, ಕ್ಲೇ ಮತ್ತು ಕೆಲವು ವಿಚಿತ್ರ ದ್ರಾವಣಗಳಿಂದ ಸಮೃದ್ಧವಾಗಿರೋ ಮಿಶ್ರಣದೊಳಗೆ ಅದ್ದಿ ಅದರ ಪೂರ್ತಿ ಉಂಡೆ ಮಾಡಿದಂತೆ ಮಾಡಿ ಒಂದು ತಿಂಗಳವರೆಗೆ ಮಣ್ಣಲ್ಲಿ ಹೂತು ಹಾಕಿರ್ತಾರೆ. ಈ ರೀತಿ ಸ್ಟೋರ್ ಮಾಡಿ ಇಟ್ಟಿರೋ ಮೊಟ್ಟೆಯನ್ನು ಒಂದು ತಿಂಗಳ ನಂತರ ತೆಗೆದು ನೋಡಿದಾಗ ಅದು ಈ ರೀತಿ ಬ್ಲ್ಯಾಕ್ ಆಗಿರುತ್ತೆ. ಅದನ್ನು ಇವರು ಕಟ್ ಮಾಡಿಕೊಂಡು ಸ್ನ್ಯಾಕ್ಸ್ ರೂಪದಲ್ಲಿ ತಿಂತಾರೆ. Number 5, bamboo rats. ಅಸಲಿ ಬ್ಯಾಂಬೋ ರ್ಯಾಟ್ಗಳು ಇಲಿ ಜಾತಿಗೆ ಸೇರಿದ ಜೀವಿಗಳು. ನಮ್ಮ ಕಡೆ ಇದನ್ನು ಹೆಗ್ಗಣ ಅಂತ ಕರೆಯಲಾಗುತ್ತೆ. ಈ ಹೆಗ್ಗಣಗಳೇ ಚೀನಿಯರಿಗೆ ಒಂದು ದೊಡ್ಡ ಪ್ರೋಟೀನ್ ಫುಡ್ ಅಂತಾನೆ ಹೇಳ್ಬೋದು. ಈ ರ್ಯಾಟ್ಸ್ಗಳಲ್ಲಿ ಹೇರಳ ಪ್ರಮಾಣದಲ್ಲಿ ಪ್ರೋಟೀನ್ ಮತ್ತು ಔಷಧೀಯ ಗುಣಗಳು ಇರ್ತವೆ. ಈ ರ್ಯಾಟ್ಗಳು ರಾತ್ರಿ ಹೊತ್ತು ಬೇಟೆಗಾಗಿ ಹೊರಗೆ ಬರ್ತವೆ.
ಆಗ ಇವರು ಇವನ್ನ ಚೇಸ್ ಮಾಡಿ ಇವನ್ನ ಹೊಡೆದು ಫ್ರೈ ಮಾಡಿಕೊಂಡು ತಿಂತಾರೆ. ಮತ್ತೆ ಇನ್ನೂ ಕೆಲವರು ಇವನ್ನ ಸೂಪ್ ಮಾಡಿಕೊಂಡು ಕುಡಿತಾರೆ. ಈ ರೀತಿ ಈ ರ್ಯಾಟ್ನ ಸೂಪ್ ಮನುಷ್ಯನ ಅಸ್ತಮಾ ಹಾಗೂ ನಪುಂಸಕದಂಥ ರೋಗಗಳ ನಿರ್ವಹಣೆಗೆ ಸಹಾಯವಾಗುತ್ತೆ. Number 6, sea urchin eggs. Friends, ಇದೊಂದು ಸಮುದ್ರದಲ್ಲಿ ಕಂಡುಬರುವ ಒಂದು ವಿಚಿತ್ರವಾದ ಮೀನಿನ ಜಾತಿ. ಸಾಮಾನ್ಯವಾಗಿ ಮೀನುಗಳು ಸ್ಮೂತ್ ಸ್ಕಿನ್ ಅನ್ನು ಹೊಂದಿರ್ತವೆ. ಆದರೆ ಈ ಮೀನುಗಳು ಮಾತ್ರ ಸಂಪೂರ್ಣ ಪೂರ್ಣ ದೇಹವನ್ನು ಈ ರೀತಿ ಮುಳ್ಳಿನಿಂದ ಆವೃತವಾಗಿರುತ್ತೆ. ಈ ಮೀನುಗಳು ಸಮುದ್ರದ ಆಳದಲ್ಲಿ ಹೆಚ್ಚಾಗಿ ಕಾಣಸಿಗ್ತವೆ. ಈ ಮೀನಿನ ಮೂಳೆಗಳು ತುಂಬ ಅಂದರೆ ತುಂಬ ವಿಷಪೂರಿತವಾಗಿರ್ತವೆ. ಈ ಮೀನುಗಳು ಭಯಾನಕ ವಿಷವನ್ನು ಹೊಂದಿದ್ರೂ ಕೂಡ ಚೀನಾದವರು ಮಾತ್ರ ಈ ಮೀನನ್ನು ಕುದಿಸಿ ತಿಂತಾರೆ. ಅಸಲು ಈ ಮೀನಿನ ದೇಹದ ಒಳಗೆ ಚಿಕ್ಕ ಚಿಕ್ಕ ಮೊಟ್ಟೆಗಳು ಇರ್ತವೆ. ಈ ಮೊಟ್ಟೆಗಳನ್ನು ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಇವರ ಪ್ರಕಾರ ಈ ಫಿಶನ್ನು ತಿನ್ನೋದ್ರಿಂದ ದೇಹಕ್ಕೆ ತುಂಬ ಅಂದರೆ ತುಂಬ ಕಾರ್ಬೋಹೈಡ್ರೇಟ್ ಲಭಿಸುತ್ತಂತೆ. Number 7, birds nest soup. Friends, ಈ ಚೀನಾದವರು ಎಲ್ಲ ಜೀವಿಗಳನ್ನು ರುಚಿ ನೋಡಿದ್ದಾರೆ. ಈಗ ಮತ್ತೆ ಹೊಸದಾಗಿ ಏನಾದರೂ ತಿನ್ನಬೇಕು ಅಂದುಕೊಂಡು ಪಕ್ಷಿಗಳ ಗೂಡನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಸಲು ಇವರು ಸ್ವೀಟ್ ನೆಸ್ಟ್ ಬರ್ಡ್ ಅನ್ನೋ ಪಕ್ಷಿ ಗೂಡನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಈ ಪಕ್ಷಿ ತನ್ನ ಗೂಡನ್ನು ಎಲ್ಲ ಪಕ್ಷಿಗಳಂತೆ ಹುಲ್ಲು ಕಡ್ಡಿ ಕಸದಿಂದ ತಯಾರಿಸೋದಿಲ್ಲ. ಬದಲಿಗೆ ಅದರ ಬಾಯಿಯಲ್ಲಿ ಬರೋ ಒಂದು ರೀತಿಯ ಲಾರ್ವಾದಿಂದ ಅದು ತನ್ನ ಗೂಡನ್ನು ಕಟ್ಟುತ್ತೆ. ಈ ಪಕ್ಷಿಯ ಲಾರ್ವಾ ಒಂದು ರೀತಿಯ ಅಂಟಿನ ಪದಾರ್ಥದಂತೆ ಇರುತ್ತೆ. ಇವರು ಈ ಗೂಡನ್ನು ಚಿಕ್ಕದಾಗಿ ಕಟ್ ಮಾಡಿ ಪೀಸ್ ಮಾಡಿ ನಂತರ ಚಾಪ್ ಮಾಡಿಕೊಂಡು ಪೌಡರ್ ಮಾಡಿ ತಿಂತಾರೆ. ಗೂಡನ್ನು ಕೂಡ ಬಿಡದೆ ಭಕ್ಷಿಸಿ ತಿಂತಾರಂತೆ. ಇದಂದ್ರೂ ತುಂಬ ಅಂದರೆ ತುಂಬ ವಿಚಿತ್ರ ಅಂತಾನೆ ಹೇಳ್ಬೋದು. ಇವರ ಈ ದರಿದ್ರ ಆಚರಣೆ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Number 8, pig brain and monkey brain. Friends, ಹಂದಿಯನ್ನು ವಿಶ್ವದ ಬಹುತೇಕ ಎಲ್ಲ ದೇಶದವರು ತಿಂತಾರೆ. ಮತ್ತು ನಮ್ಮ ದೇಶದ ವಿಚಾರಕ್ಕೆ ಬಂದರೆ ನಮ್ಮ ದೇಶದ ಕೆಲವೇ ಕೆಲವು ಜನರು ಹಂದಿಯನ್ನು ತಿಂತಾರೆ. ಆದರೆ ನಮಗೆ ತಿಳಿದಿರೋ ಮಟ್ಟಿಗೆ ಯಾರೂ ಕೂಡ ಕೋತಿ ಮಾಂಸವನ್ನು ತಿನ್ನೋದಿಲ್ಲ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಚೀನಾದವರು ಮಾತ್ರ ಹಂದಿ ಮತ್ತು ಕೋತಿಯನ್ನು ತಪ್ಪದೇ ತಿಂತಾರೆ. ಇವುಗಳನ್ನು ತಿನ್ನೋದಷ್ಟೇ ಅಲ್ಲದೆ ಈ ಪ್ರಾಣಿಗಳ ಬ್ರೈನನ್ನು ಕೂಡ ಕರಿ ಮಾಡಿಕೊಂಡು ತುಂಬ ಇಷ್ಟಪಟ್ಟು ತಿಂತಾರೆ. ವಿಚಿತ್ರ ಅಂದರೆ ಈ ಬ್ರೈನ್ ಮಾಂಸದಲ್ಲಿ ಎಷ್ಟು ಫೇಮಸ್ ಅಂದರೆ ನಮ್ಮ ಕಡೆ ಯಾವ ರೀತಿ ಬೀದಿ ಬದಿ ಪಾನಿಪುರಿ ಮಾರಾಟ ಮಾಡ್ತಾರೋ ಅದೇ ರೀತಿ ಚೀನಾದಲ್ಲಿ ಹಂದಿ ಮತ್ತು ಕೋತಿ ಬ್ರೈನನ್ನು ಮಾರಾಟ ಮಾಡ್ತಾರೆ. ಚೀನಾದವರು ಇದು ತುಂಬ ಹೆಲ್ತಿ ಫುಡ್ ಅಂತ ಹೇಳ್ತಾರೆ. ಆದರೆ ವಿದೇಶದವರು ಮಾತ್ರ ಇದೊಂದು ಅನ್ಹೆಲ್ತಿ ಫುಡ್ ಅಂತ ಹೇಳ್ತಾರೆ.